ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಮುರಾರಿಗೆ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ವಿಷಯ ಗೊತ್ತಾಗದ. ಈ ಕಡೆ ಚಾರು ತನ್ನ ಗಂಡನನ್ನ ಕಳ್ಕೊಂಡು ಪರಿತಪಿಸ್ತಿದ್ದಾಳೆ. ಆ ಒಂದು ನೋವಿಂದ ಹೊರಗಡೆ ಬರೋಕ್ಕಾಗದೆ ಬಾವಿಗೆ ಹಾರು ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಹಾಗಾದ್ರೆ ಚಾರುಗೆ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ವಿಷಯ ಗೊತ್ತಾಯ್ತಾ? ಚಾರುನ ಬಂದು ಕಾಪಾಡೋದು ಯಾರು, ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮನೆಗೆ ಬಂದಿದ್ದಾರೆ. ಇಲ್ಲಿ ಮುತ್ತೈದೆತನ ತೆಗಿಬೇಕಾದ್ರೆ ಚಾರುವಿನ ಮುತ್ತೈದೆತನ ತೆಗೆಯೋ ಶಾಸ್ತ್ರದಲ್ಲಿ ಇಲ್ಲಿ ರಾಮಾಚಾರಿ ಕಿಟ್ಟಿಯಾಗಿ ಎಂಟ್ರಿ ಕೊಡ್ತಾರೆ. ಎಲ್ಲರೂ ಕೂಡ ಅನ್ಕೊಡ್ತಾರೆ ಕಿಟ್ಟಿ ಬಂದಿದ್ದಾನೆ ಅಂತ. ಇಲ್ಲಿ ನಿಜವಾಗ್ಲೂ ಮುತ್ತೈದೆತನವನ್ನು ತೆಗಿಬೇಕಾದ್ರೆ ರಾಮಾಚಾರಿ ಕಣ್ಗಳಲ್ಲಿ ನೀರು ತುಂಬಿಕೊಂಡಿದ್ದಾನೆ. ಇಲ್ಲಿ ಚಾರು ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ರೆ ಮನೆಯವ್ರು ಎಲ್ಲರೂ ಕೂಡ ರಾಮಾಚಾರಿಯನ್ನ ಕಳೆದುಕೊಂಡು ರೋಧಿಸ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡೋಕ್ಕಾಗದೆ ರಾಮಾಚಾರಿ ಹೊರಗಡೆ ಬಂದ್ಬಿಡ್ತಾನೆ. ಮುರಾರಿ ಕೂಡ ಬಂದಿದೆ, ಏನಿದು ಕಿಟ್ಟಿ, ನೀನು ಒಬ್ಬ ತಮ್ಮನ ಮನೆಯಲ್ಲಿ ಏನಾಗ್ತದೆ ಅನ್ನೋದನ್ನ ಕೂಡ ನೋಡದೆ ಹೆಂಡತಿ ಜೊತೆ ಹೋಗ್ಬಿಟ್ಟಿಯಲ್ಲ, ಅಟ್ಲೀಸ್ಟ್ ರಾಮಾಚಾರಿ ಒಬ್ಬನೇ ಏನೆಲ್ಲ ನಿಭಾಯಿಸ್ತಿರ್ಬೋದು, ಏನೆಲ್ಲ ಫೇಸ್ ಮಾಡ್ತಿರ್ಬೋದು ಅನ್ನೋದನ್ನ ಒಂದಿನ ನಾನು ಕೇಳಿದ್ಯಾ? ನಿಜವಾಗ್ಲೂ ಈಗ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ, ಆಗ್ಲೂ ಕೂಡ ನೀನು ಬರಲಿಲ್ಲ, ಇವತ್ತು ಬಂದಿದ್ಯಾ ನೀನು? ಈಗಲಾದರೂ ನೀನು ರಾಮಾಚಾರಿಗೆ ನ್ಯಾಯ ಕೊಡಿಸ್ತೀಯ? ನಿಜವಾಗ್ಲೂ ರಾಮಾಚಾರಿಯ ಸಾವು ನ್ಯಾಯ ತರವಾಗಿಲ್ಲ ಅಂದಮೇಲೆ ರಾಮಾಚಾರಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವ್ರ ವಿರುದ್ಧ ಶಿಕ್ಷೆ ಕೊಡಿಸೋಕೆ ನನ್ನ ಜೊತೆ ನಿಂತ್ಕೋತೀಯ ನೀನು ಅಂತ ಹೇಳಿ ಮುರಾರಿ ಕೇಳ್ತಾರೆ ಇಲ್ಲಿ ರಾಮಾಚಾರಿನ ಕಿಟ್ಟಿ ಅಂತ ಅಂದ್ಕೊಂಡು. ಆದರೆ ಇಲ್ಲಿ ದಯವಿಟ್ಟು ಕಿಟ್ಟಿ ಬಗ್ಗೆ ಆ ರೀತಿ ಮಾತಾಡಬೇಡ ಮುರಾರಿ ಅಂತ ರಾಮಾಚಾರಿ ಹೇಳಿದಾಗ ನಿಜವಾಗ್ಲೂ ಕೂಡ ಮುರಾರಿಗೆ ಅಚ್ಚರಿ ಆಗುತ್ತೆ. ಯಾಕೆ ಈ ರೀತಿ ಮಾತಾಡ್ತಿದ್ದಾನೆ ಕಿಟ್ಟಿ, ಕಿಟ್ಟಿಯಾಗಿ ಇದ್ಕೊಂಡು ಕಿಟ್ಟಿನ ಈ ರೀತಿ ಅನ್ಬಾರ್ದು ಅಂದರೆ ಏನು ಅರ್ಥ ಅಂತ. ಅದೇ ಕಾರಣಕ್ಕೆ ರಾಮಾಚಾರಿ, ನೀನು ಕೇಳ್ತಿರೋದ್ರಲ್ಲಿ ಅರ್ಥ ಇದೆ ಮುರಾರಿ, ಕಿಟ್ಟಿಯಾಗಿ ಇದ್ಕೊಂಡು ಕಿಟ್ಟಿ ಬಗ್ಗೆ ಮಾತಾಡಬಾರ್ದು ಅಂದರೆ ಏನು ಅರ್ಥ ಅಂತ ನಿನಗೆ ಕನ್ಫ್ಯೂಷನ್ ಆಗೋದು ಸಹಜ, ಗೊಂದಲ ಆಗೋದು ಸಹಜ. ಆದರೆ ನಿಜ ಹೇಳಬೇಕು ಅಂದರೆ ಕಿಟ್ಟಿ ಅಲ್ಲ ನಾನು ರಾಮಾಚಾರಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ರಾಮಾಚಾರಿನಾ ನೀನು ಅಂತ ಮುರಾರಿ ಕೇಳಿದಾಗ, ಹೌದು ಮುರಾರಿ, ನಾನು ರಾಮಾಚಾರಿನ, ನಿಜವಾಗ್ಲೂ ನನಗೋಸ್ಕರ ನನ್ನ ತಮ್ಮ ಕಿಟ್ಟಿ ಪ್ರಾಣತ್ಯಾಗ ಮಾಡಿದ್ದಾನೆ. ಎಲ್ಲರೂ ಕೂಡ ರಾಮಾಚಾರಿ ಅಂತ ಅಂದ್ಕೊಂಡು ಕಿಟ್ಟಿನ ದಫನ್ ಮಾಡಿಬಿಟ್ರು. ಆದರೆ ನಿಜವಾಗ್ಲೂ ಸತ್ತಿದ್ದು ರಾಮಾಚಾರಿ ಅಲ್ಲ ಕಿಟ್ಟಿ, ನಾನು ಕಿಟ್ಟಿಯಾಗಿ ಬಂದಿದ್ದೇನೆ ಅಷ್ಟೇ, ಆದರೆ ನಾನು ನಿಜವಾಗ್ಲೂ ರಾಮಾಚಾರಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಮುರಾರಿಗೆ ಏನು ಮಾತಾಡ್ತಿದ್ಯಾ, ಹಾಗಿದ್ರೆ ಏನಾಯಿತು ಅವತ್ತು, ಯಾಕೆ ರೀತಿಯೆಲ್ಲ ಆಯಿತು ಅಂತ ಹೇಳಿದಾಗ ಅಲ್ಲಿ ತಾನು ಹಳ್ಳಕ್ಕೆ ಬಿದ್ದದ್ದು, ಮಾನ್ಯತಾ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದು, ನಂತರ ಗುಂಡೇಟ್ ತಾಕಿ ಪ್ರಜ್ಞೆ ತಪ್ಪಿದ್ದು, ಅದೇ ಜಾಗಕ್ಕೆ ಕಿಟ್ಟಿ ಹೋಗಿದ್ದು, ನಂತರ ರಾಮಾಚಾರಿಗೋಸ್ಕರ ಅವನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದು ಎಲ್ಲವನ್ನ ಕೂಡ ಇಲ್ಲಿ ಮುರಾರಿಗೆ ರಾಮಾಚಾರಿ ಹೇಳ್ತಾರೆ. ಈ ಒಂದು ವಿಷಯನ ಕೇಳಿದಂಥ ಮುರಾರಿಗೆ ಅಳಬೇಕು ಅಥವಾ ಖುಷಿ ಪಡಬೇಕು ರಾಮಾಚಾರಿ ಬದುಕಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಏನು ಮಾಡೋದು ರಾಮಾಚಾರಿ, ಈಗ ನೀನು ಬದುಕಿದ್ಯಾ ಅಂತ ಖುಷಿ ಪಡ್ಲು ಅಥವಾ ಕಿಟ್ಟಿ ನಮ್ಮಿಂದ ದೂರ ಹೋದ ಅಂತ ದುಃಖ ಪಡ್ಲು, ಒಂದು ಕೂಡ ನಂಗೆ ಅರ್ಥ ಆಗ್ತಿಲ್ಲ ಅಂತ ಮುರಾರಿ ಹೇಳಿದಾಗ, ಹೌದು ಕಿಟ್ಟಿ ನನಗೋಸ್ಕರ ನನ್ನ ತಮ್ಮ ಪ್ರಾಣ ಬಿಟ್ಬಿಟ್ಟ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ರಾಮಾಚಾರಿ. ಆದರೆ ನೀನು ಯಾಕೆ ಕಿಟ್ಟಿ ಥರ ಬಂದಿದ್ಯಾ ರಾಮಾಚಾರಿ, ನೀನೇ ರಾಮಾಚಾರಿ ಅಂತ ಹೇಳ್ಬೋದಿತ್ತಲ್ವ ಮನೆಯವ್ರು ಎಲ್ರಿಗೂ ಕೂಡ ಅಂತ ಮುರಾರಿ ಕೇಳಿದಾಗ ಹೇಳ್ಬೋದಿತ್ತು. ನಾನು ಒಂದು ಕ್ಷಣ ನಾನು ರಾಮಾಚಾರಿ ಕಿಟ್ಟಿ ಅಲ್ಲ ಅಂತ ಹೇಳ್ಬೋದಿತ್ತು. ಈ ಕಡೆ ಚಾರು ಅವರು ಕೂಡ ತುಂಬಾನೇ ಖುಷಿ ಪಡ್ತಾ ಇದ್ರು ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಆದರೂ ಕೂಡ ಚಾರು ಅದಕ್ಕೆ ಮುತ್ತೈದೆ ತನ್ನ ತೆಗೆಯೋದನ್ನ ಹೇಗೆ ನೋಡ್ಕೊಂಡು ಸುಮ್ಮನಿದ್ದೆ ನೀನು, ಆಗ್ಲಾದ್ರೂ ಹೇಳ್ಬೋದಿತ್ತಲ್ವಾ ಅಂತ ಮುರಾರಿ ಹೇಳಿದಾಗ ಹೇಳ್ಬೋದಿತ್ತು. ಅಲ್ಲಿ ಚಾರು ಮೇಡಮ್ ಸಂಕಟ ಪಡ್ತಿರೋದನ್ನು ನನ್ನಿಂದ ನೋಡೋಕ್ಕಾಗ್ತಿರ್ಲಿಲ್ಲ. ನಿನಗೂ ಕೂಡ ಗೊತ್ತು ನಾನು ಚಾರು ಮೇಡಮ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಅವ್ರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ನಾನು ಅಷ್ಟು ದೇವತೆ ಥರ ಪೂಜಿಸೋ ಚಾರು ಮೇಡಮ್ಗೆ ಅಂಥ ಪರಿಸ್ಥಿತಿ ಬಂದಾಗಲೂ ಕೂಡ ನಾನು ನೋಡಿಕೊಂಡು ಸುಮ್ಮನಿದ್ದೆ ಅಂದರೆ ಅದರಿಂದ ಬಲವಾದ ಕಾರಣನೇ ಇದೆ ಅಂತ ನೀನು ತಿಳ್ಕೊಬೇಕಲ್ವಾ ಮುರಾರಿ ಅಂತ ರಾಮಾಚಾರಿ ಹೇಳಿದಾಗ ಅಂಥದ್ದೇನು ಕಾರಣ ಇದೆ ರಾಮಾಚಾರಿ ಅಂತ ಹೇಳಿ ಮುರಾರಿ ಕೇಳ್ತಾರೆ. ನನ್ನ ತಮ್ಮನ ಸಾವಾಗಿದೆ, ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ಬೇಕು. ನಾನು ರಾಮಾಚಾರಿ ಕಿತ್ಕೊಂಡ್ರೆ ಖಂಡಿತವಾಗ್ಲೂ ಯಾರು ನನ್ನ ತಮ್ಮನ ಸಾವಿಗೆ ಕಾರಣ ಯಾರು ಅನ್ನೋದನ್ನು ತಿಳ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಕಿಟ್ಟಿಯಾಗಿ ಬಂದಿರೋದು, ನಾನು ರಾಮಾಚಾರಿ ಅಲ್ಲ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆದರೆ ನಾನು ರಾಮಾಚಾರಿಯಾಗಿ ಇದ್ಕೊಂಡು ಏನು ಮಾಡೋಕ್ಕಾಗೋದಿಲ್ವೋ ಅದನ್ನು ಕಿಟ್ಟಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದೇನೆ. ಕಿಟ್ಟಿಯಾಗಿ ಇದ್ಕೊಂಡು ನನ್ನ ಸಾವನ್ನು, ಅಂದರೆ ರಾಮಾಚಾರಿ ಸಾವನ್ನು ಯಾರು ಸಂಭ್ರಮಿಸ್ತಿದ್ದಾರೆ ಅನ್ನೋದನ್ನು ತಿಳ್ಕೊಂಡ್ರೆ ನನಗೆ ಗೊತ್ತಾಗುತ್ತೆ ನನ್ನ ತಮ್ಮನ್ನು ಸಾಯಿಸಿದ ಯಾರು ಅಂತ. ಅವರನ್ನು ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ನನಗೋಸ್ಕರ ನನ್ನ ತಮ್ಮ ಜೀವನ ತ್ಯಾಗ ಮಾಡಿದ್ದಾನೆ, ಅಂಥವನ ಸಾವಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಅವರನ್ನು ಒಂದು ಕ್ಷಣಕ್ಕೂ ಕೂಡ ಬಿಡುವುದಿಲ್ಲ. ಯಾರು ಅಂತ ಗೊತ್ತಾಗಿದ್ದ ಕ್ಷಣನೇ ಅವ್ರ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ರಾಮಾಚಾರಿ ಪಣ ತೊಡ್ತಿದ್ದಾರೆ. ಆದರೆ ಚಾರು ಅತ್ತಿಗೆಗಾದರೂ ಹೇಳ್ಬಹುದಲ್ವಾ ರಾಮಾಚಾರಿ, ಚಾರು ಅತ್ತಿಗೆಗೆ ಹೇಳ್ಬಿಡೋಣ, ಅವ್ರ ಸಂಕಟನ ನೋಡೋಕ್ಕಾಗ್ತಿಲ್ಲ ಅಂತ ಮುರಾರಿ ಹೇಳಿದಾಗ ಬೇಡ, ದಯವಿಟ್ಟು ಅಂತ ತಪ್ಪು ಕೆಲಸ ಮಾಡಬೇಡ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ನನಗೂ ಕೂಡ ಅವರನ್ನ ಈ ರೀತಿ ನೋಡೋದು ಸಂಕಟ ಆಗುತ್ತೆ, ಆದರೆ ಸಮಯ ಪರಿಸ್ಥಿತಿ ಹೇಳೋ ರೀತಿ ಇಲ್ಲ, ದಯವಿಟ್ಟು ಸುಮ್ಮನೆ ಇದ್ಬಿಡು ಮುರಾರಿ ಅಂತ ಹೇಳಿ ರಾಮಾಚಾರಿ ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಇಲ್ಲಿ ಚಾರು ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ರಾಮಾಚಾರಿ ಊಟ ತೊಗೊಂಡು ಬರ್ತಾರೆ. ತೊಗೊಂಡು ಬಂದಿದ್ದೆ, ತಿನ್ನಿ ಮೇಡಮ್, ಇದೇನಿದು ನೀವು ಈ ರೀತಿ ಊಟ ಬಿಟ್ಬಿಟ್ರೆ ಹೇಗೆ, ನನ್ನ ಮಗು ನೀವು ಚೆನ್ನಾಗಿರ್ಬೇಕಲ್ವ ಅಂತ ಹೇಳ್ತಿದ್ರೆ ಈ ಕಡೆ ಚಾರುಗೆ ರಾಮಾಚಾರಿ ಊಟ ಮಾಡಿಸೋಕೆ ಮುಂದಾಗ್ತಿರೋ ಹಾಗೆ ಭ್ರಮಿಸ್ಕೋತಿದ್ದಾಳೆ. ಬಟ್ ಇದೆಲ್ಲವೂ ಕೂಡ ಕನಸಾಗಿದೆ. ಅಷ್ಟರಲ್ಲಿ ಅತ್ತೆ ಮಾವ ಎಲ್ಲರೂ ಕೂಡ ಬರ್ತಾರೆ. ನನ್ನ ರಾಮಾಚಾರಿ ಇಲ್ಲೇ ಇದ್ದ, ಈಗ ಎಲ್ಲಿ ಹೋದ ಅಂತ ಗೊತ್ತಾಗ್ತಿಲ್ಲ, ನನ್ಗೆ ಊಟ ಮಾಡ್ಸೋಕೆ ಬಂದಿದ್ದ ಅವನು ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾನೆ, ದಯವಿಟ್ಟು ಈ ರೀತಿ ಭ್ರಮಿಸ್ಕೋಬೇಡ ಮಗಳೇ, ನಮ್ಗೆ ಅರ್ಥ ಆಗುತ್ತೆ ನಿನ್ನ ಸಂಕಟ ಏನು ಅಂತ ಹೇಳ್ತಿದ್ದಾರೆ. ಅಲ್ಲಿ ರಾಮಾಚಾರಿ ಮತ್ತು ಮುರಾರಿ ಇದನ್ನೆಲ್ಲವನ್ನ ಕೂಡ ನೋಡಿ ನಿಜವಾಗ್ಲೂ ಕಣ್ಣಿಲ್ದು ಇಲ್ದಾಗೆ ಇರಬೇಕಾಗಿದೆ. ನಿಜವಾಗ್ಲೂ ಅವ್ರಿಗೆ ಸಂಕಟ ಆಗ್ತದೆ ಚಾರುವಿನ ಪರಿಸ್ಥಿತಿಯನ್ನ ನೋಡಿ. ಆದರೆ ಇಲ್ಲಿ ನವದೀಪ್ ಜೊತೆ ಸೇರಿಕೊಂಡು ಮಾನ್ಯತಾ ಚಾರುವಿನ ವಿಧಿವೆತನವನ್ನ ಸಂಭ್ರಮಿಸ್ತಿದ್ದಾರೆ. ಆ ಕಡೆ ರುಕ್ಕು ಕಾಲೇ ಮಾಡ್ಲಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ನೀವೇ ಕಾಲ್ ಮಾಡ್ಬೋದಲ್ವಾ ಅಂತ ಜಿಕೆ ಹೇಳೋದಕ್ಕೆ ನಿಂದು ತಲೆ ಸ್ವಲ್ಪ ಟೈಮಲ್ಲಿ ಓಡುತ್ತೆ ಅಂತ ಹೇಳಿ ರುಕ್ಕುಗೆ ಕಾಲ್ ಮಾಡ್ತಾರೆ. ಏನು ರುಕ್ಕು, ಅಲ್ಲಿ ಏನು ಅಪ್ಡೇಟ್ಸ್ ಆಗ್ತಿದೆ ಅನ್ನೋದನ್ನೇ ಅಪ್ಡೇಟ್ ಮಾಡ್ಲಿಲ್ವಲ್ಲ ನೀನು ಅಂತ ಹೇಳಿದಾಗ, ಏನು ಮೇಡಮ್ ಅಪ್ಡೇಟ್ ಆಗ್ತಿದೆ, ಇಲ್ಲಿ ನಾವು ಅನ್ಕೊಂಡಾಗೆ ಎಲ್ಲ ಕೂಡ ನಡೀತದೆ. ಆ ಚಾರುನ ಗಂಡ ಸತ್ತು ಹೋಗಿದ್ರು ನನ್ನ ಗಂಡ ಕಾಣಿಸ್ತಿದ್ದಾನೆ, ಅಲ್ಲಿದ್ದಾನೆ ಇಲ್ಲಿದ್ದಾನೆ, ನನ್ನ ಗಂಡ ಬದುಕಿದ್ದಾನೆ ಅಂತಾನೆ ಹೇಳ್ತಿದ್ದಾಳೆ. ಕ್ಷಣ ಕ್ಷಣಕ್ಕೂ ಅವಳಿಗೆ ಹುಚ್ಚಿಡ್ದಂಗೆ ಆಗ್ತದೆ. ಎಲ್ಲರೂ ಕೂಡ ಅವಳಿಗೆ ಸಮಾಧಾನ ಮಾಡ್ತಿದ್ದಾರೆ. ನೋಡೋಕೊಂದು ರೀತಿ ಸಖತ್ತಾಗೇ ಇದೆ ಅಂತ ರುಕ್ಕು ಹೇಳಿದಾಗ ಈ ಕಡೆ ಮಾನ್ಯತಾಗೂ ಕೂಡ ಖುಷಿ ಆಗುತ್ತೆ. ನನ್ನ ಮಗಳು ಇವತ್ತು ಈ ರೀತಿ ಇರ್ಬೋದು, ಆದರೆ ಒಂದಿನ ಸತ್ಯ ಒಪ್ಕೋತಾಳೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಮಾನ್ಯತೆ ಹೇಳ್ತಾರೆ.
ಇತ್ತ ಕಡೆ ರಾಮಾಚಾರಿ ಯಾವುದೇ ಕಾರಣಕ್ಕೂ ಕೂಡ ಬದುಕು ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ಹೇಳ್ಬೇಡಿ ಮೇಡಮ್, ಅದರಲ್ಲೂ ನಿಮ್ಮ ಮಗಳು ಏನಾದರೂ ರಾಮಾಚಾರಿ ಬದುಕು ಬರಲಿ ಬದುಕು ಬರಲಿ ಅಂದ್ಬಿಟ್ರೆ ಖಂಡಿತ ಅಶ್ವಿನಿ ದೇವತೆಗಳು ಅಸ್ತು ಅಂದ್ಬಿಡ್ತವೆ, ಖಂಡಿತ ಬದುಕು ಬಂದೇ ಬಿಡ್ತಾನೆ ಅಂತ ಜಿಕೆ ಹೇಳಿದಾಗ ನಾವೇ ಸಾಯಿಸಿದೀವಿ, ಅದು ಹೇಗೆ ಸತ್ತಿರೋನು ಬೂದಿ ಆಗಿರೋನು ಬದುಕು ಬರ್ತಾನೆ ಅಂತ ಮಾನ್ಯತೆ ಅವರು ಹೇಳಿದಕ್ಕೆ ಹೇಗೋ ಎಂತೋ ಗೊತ್ತಿಲ್ಲ, ಆದರೆ ಬದುಕು ಬಂದರೆ ನಿಮ್ಮ ಕತೆ ಅಂತೂ ಮುಗ್ದು ಹೋಗುತ್ತೆ ಅಂತ ಜಿಕೆ ಹೇಳ್ತಿದ್ದಾಗೆ ಸುಮ್ಮನೆ ಇರು, ಏನೇನೋ ಮಾತಾಡಬೇಡ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ತದನಂತರ ಇಲ್ಲಿ ಜಾನಕಿ ಅಮ್ಮ ರಾಮಾಚಾರ್ಯ ಒಂದು ಫೋಟೋಗೆ ಹಾರವನ್ನು ಹಾಕ್ಲಿಕ್ಕೆ ಹೋದಾಗ ಚಾರು ಅದನ್ನು ತೆಗೆದಾಕ್ಬಿಡ್ತಾರೆ. ಯಾಕತೆ ಈ ರೀತಿ ಮಾಡ್ತಿದ್ರ, ನಮ್ಮ ರಾಮಾಚಾರಿ ಸತ್ತಿಲ್ಲ, ನನ್ನ ಮನಸ್ಸು ಹೇಳ್ತದ ನನ್ನ ರಾಮಾಚಾರಿ ಬದುಕಿದಾನೆ ಅಂತ ಹೇಳ್ತಾರೆ. ಇತ್ತ ಕಡೆ ನಾರಾಯಣಾಚಾರ್ಗಳು ಕೂಡ ಏನಮ್ಮ ಚಾರು ಈ ರೀತಿ ಮಾತಾಡ್ತಿದ್ಯಲ್ಲ, ನಾವೇ ಎಲ್ಲ ಕಾರ್ಯಗಳನ್ನ ಕೂಡ ಮುಗಿಸಿದೀವಿ, ಜೊತೆಗೆ ಅಗ್ನಿ ಸ್ಪರ್ಶನ ಕೂಡ ಮಾಡಿದೀವಿ, ನಮ್ಮ ಕಣ್ಮುಂದೆನೆ ನಮ್ಮ ರಾಮಾಚಾರಿ ಪಂಚಭೂತಗಳಲ್ಲಿ ಲೀನವಾಗ್ಬಿಟ್ಟ, ಅಂಥದ್ರಲ್ಲಿ ಈ ರೀತಿ ಯೋಚನೆ ಮಾಡ್ತಿದ್ಯಾ ಮಗಳೇ, ನಿಜವಾಗ್ಲೂ ನಂಗೆ ಅರ್ಥ ಆಗುತ್ತೆ ನಿನ್ನ ಕಷ್ಟ ಏನು ಅಂತ, ಖಂಡಿತವಾಗ್ಲೂ ಇದರಿಂದ ಆಚೆ ಬರಲೇಬೇಕಮ್ಮ ನೀನು ಅಂತ ಹೇಳ್ತಿದ್ದಾರೆ ನಾರಾಯಣಾಚಾರ್ಗಳು. ಆದರೆ ಇಲ್ಲಿ ಚಾರುಗ್ ಮಾತ್ರ ನನ್ನ ಗಂಡ ಬದುಕಿದ್ದಾನೆ, ನನ್ನ ಹತ್ರನೇ ಇರುವ ಹಾಗೆ ಅನ್ನಿಸ್ತದೆ, ಯಾಕೆ ನೀವು ಯಾರು ಅರ್ಥ ಮಾಡ್ಕೋತಿಲ್ಲ ಅಂತಗೂ ಕಣ್ಣೀರು ಹಾಕ್ತಾ ಇದ್ರೆ ಈ ಕಡೆ ರಾಮಾಚಾರಿ ಹೋಗಿದೆ ತನ್ನ ಫೋಟೋಗೆ ಹಾರ ಹಾಕಿ ದೀಪ ಹಚ್ತಿದ್ದಾರೆ. ಈ ಕಡೆ ಮುರಾರಿ ಅನ್ಕೋತಿದ್ದಾರೆ ಯಾವುದೇ ಕಾರಣಕ್ಕೂ ಯಾರೊಬ್ರಿಗೂ ಅವ್ರ ಫೋಟೋಗೆ ಹಾರ ಹಾಕಿ ದೀಪ ಹಚ್ಚೋ ಪರಿಸ್ಥಿತಿ ಬರಬಾರ್ದು ಅಂತ. ಅತ್ತ ಕಡೆ ಚಾರುಗೆ ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ, ಖಂಡಿತ ತನ್ನ ರಾಮಾಚಾರಿ ಇಲ್ದಿರೋ ಬದುಕು ತನಗೆ ಬೇಡ ಅಂತ ಮತ್ತೆ ಡಿಸೈಡ್ ಮಾಡಿದೆ ಬಾವಿಗೆ ಹಾರೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಮುರಾರಿ ಹೋಗಿದ್ದೆ ಚಾರುವನ್ನ ಕಾಪಾಡ್ತಾರೆ. ಏನದಕ್ಕೆ ಏನು ಮಾಡ್ತಿದ್ರ ನೀವು, ದಯವಿಟ್ಟು ಈ ರೀತಿ ಅಂತ್ಯಗೊಳಿಸ್ಕೋಬೇಡಿ ನಿಮ್ಮನ್ನ ಅಂದಾಗ ಯಾರಿಗೋಸ್ಕರ ಬದುಕಿರ್ಬೇಕು ನಾನು, ಇಲ್ಲ ನನ್ನ ರಾಮಾಚಾರಿ ಬಿಟ್ಟು ಬದುಕೋಕೆ ಆಗೋದಿಲ್ಲ ನನ್ನಿಂದ, ನನ್ನ ರಾಮಾಚಾರಿ ಹೋಗಿರೋ ಜಾಗಕ್ಕೆ ನಾನು ಕೂಡ ಹೋಗ್ಬಿಡ್ತೀನಿ ಅಂತ ಚಾರು ಹೇಳಿದಾಗ ಏನು ಮಾತಾಡ್ತಿದ್ರ, ರಾಮಾಚಾರಿ ಸತ್ಯ ಇಲ್ಲ, ರಾಮಾಚಾರಿ ಬದುಕಿದ್ದಾನೆ ಅಂತ ಹೇಳಿದ ತಕ್ಷಣ ಇಲ್ಲಿ ಚಾರುಗೆ ಶಾಕ್ ಆಗುತ್ತೆ. ಕೊನೆಗೂ ಚಾರು ಮುಂದೆ ಕೂಡ ರಾಮಾಚಾರಿ ಬದುಕಿರೋ ಸತ್ಯ ಬಟ ಬಯಲಾಗಿದೆ. ಹಾಗಿದ್ರೆ ಮುಂದೆ ಏನು ಮಾಡ್ಬೋದು ರಾಮಾಚಾರಿ? ಇಲ್ಲಿ ರುಕ್ಕು ಮತ್ತೆ ಮಾನ್ಯತಾಗೆ ಹೋಗಿ ಬೆಂಡತ್ತಿ ಬೆವರಿಸಿ ತನ್ನ ತಮ್ಮನ ಸಾವಿಗೆ ನ್ಯಾಯವನ್ನ ಕೊಡಿಸಿ ಅವರನ್ನ ಜೈಲಿಗೆ ಅಡ್ತಾರೆ. ಈ ಕಡೆ ಪೊಲೀಸ್ ಜೊತೆ ಮಾನ್ಯತಾ ಮನೆಗೆ ಎಂಟ್ರಿ ಕೊಡ್ತಾರೆ ಚಾರು ಮತ್ತೆ ರಾಮಾಚಾರಿ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.